ವೀಕ್ಷಕರೇ, ಚೈತ್ರಯಾನಕ್ಕೆ ತಮಗೆಲ್ಲರಿಗೂ ನಲ್ಮೆಯ ಸ್ವಾಗತ. ನೀವು ಇದೇ ಮೊದಲು ನನ್ನ ಚಾನೆಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇವತ್ತು ಒಂದು ಅದ್ಭುತ ಕತೆ ಹೇಳ್ತೀನಿ ಕೇಳಿ. ಅಲ್ಲೊಂದು ದೊಡ್ಡದಾದ ಅರಳಿ ಮರ ಬೆಳೆದು ನಿಂತಿತ್ತು. ಅನೇಕ ಸಣ್ಣ ಪುಟ್ಟ ಮರಗಿಡ ಬಳ್ಳಿಗಳು ಅರಳಿ ಮರದ ಅಕ್ಕಪಕ್ಕದಲ್ಲಿ ಬೆಳೆದು ನಿಂತಿದ್ದವು. ಒಂದು ಸಲ ಭಾರೀ ಬಿರುಗಾಳಿ ಬೀಸಿತು. ಆಗ ಅರಳಿ ಮರ ಮಾತ್ರ ಆ ಬಿರುಗಾಳಿಗೆ ಮೈಯೊಡ್ಡಿ ಗಟ್ಟಿಯಾಗಿ ನಿಂತಿತ್ತು. ಅದರ ಸುತ್ತಮುತ್ತಲಿದ್ದ ಮರಗಿಡ ಬಳ್ಳಿಗಳು ಬಿರುಗಾಳಿಗೆ ಸಿಕ್ಕಿ ಧೂಳಿಪಟವಾಗಿ ಬಿಟ್ಟವು. ಬಿರುಗಾಳಿಯು ಶಾಂತವಾದ ನಂತರ ಅರಳಿ ಮರ ತನ್ನ ಸುತ್ತಲೂ ನೋಡಿ ಸಂಕಟಪಟ್ಟಿತು. ನನ್ನ ಸುತ್ತಮುತ್ತಲಲ್ಲಿದ್ದ ಗಿಡ ಮರ ಬಳ್ಳಿಗಳೆಲ್ಲವೂ ನಾಶವಾಗಿ ಹೋದವು. ನಾನು ಬಿರುಗಾಳಿಯ ಹೊಡೆತಕ್ಕೆ ಗಟ್ಟಿಯಾಗಿ ನಿಂತ ಕಾರಣದಿಂದ ಬದುಕುಳಿದು ಬಿಟ್ಟೆ. ನಾನೊಬ್ಬನೇ ಒಂಟಿಯಾಗಿ ಹೀಗೆ ನಿಲ್ಲೋದ್ರಿಂದ ಏನು ಉಪಯೋಗವಿದೆ? ನಾನು ಬಿರುಗಾಳಿಗೆ ಸಿಕ್ಕಿ ನೆಲಕ್ಕುರುಳಿದರೆ ಚೆನ್ನಾಗಿರುತ್ತಿತ್ತು ಎಂದು ಅದು ಮನಸ್ಸಿನಲ್ಲೇ ಕೊರಗುತ್ತೆ. ಹೀಗೆಯೇ ದಿನಗಳುರುಳುತ್ತವೆ. ವಸಂತಕಾಲ ಆರಂಭವಾಗುತ್ತೆ. ಅರಳಿ ಮರವು ಚಿಗುರಿ ಹಚ್ಚ ಹಸಿರಿನಿಂದ ಕಂಗೊಳಿಸ್ತಾ ಇತ್ತು. ಅರಳಿ ಮರದಲ್ಲಿ ಆಟ ಆಡೋಕಂತ ಎರಡು ಅಳಿಲುಗಳು ಬರ್ತಾವೆ. ಅವು ಮರದ ತುಂಬ ಓಡಾಡಿ ಸಂತೋಷದಿಂದ ಆಟ ಆಡ್ತಾ ಇದ್ವು. ಆಗ ಒಂದು ಅಳಿಲು, ಗೆಳೆಯ, ನಾವಿಂದು ಈ ಮರಕ್ಕೆ ಎಷ್ಟೊಂದು ಕೃತಜ್ಞತೆಯನ್ನು ಸಲ್ಲಿಸಿದರೂ ಸಾಲೋದೇ ಇಲ್ಲ ಅಲ್ವಾ? ಈ ಮರವಿಲ್ಲದಿದ್ದರೆ ಅಂದು ಬಿರುಗಾಳಿಗೆ ಸಿಕ್ಕಿ ನಾವಿಬ್ಬರೂ ಕೂಡ ನಾಶವಾಗಿ ಹೋಗುತ್ತಿದ್ದೆವು. ಈ ಮರದ ಪೊಟರೆಯಲ್ಲಿದ್ದು ನಾವಿಬ್ಬರು ಬದುಕಿ ಉಳಿದೆವು ಎಂದು ಇನ್ನೊಂದು ಅಳಿಲಿಗೆ ಹೇಳುತ್ತೆ. ಮರಕುಟಿಕ ಹಕ್ಕಿಯೊಂದು, ದೇವರೇ, ಅಂದು ಈ ಮರ ಇಲ್ಲದಿದ್ದರೆ ನನ್ನ ಜೀವವು ಅಂದೇ ಕೊನೆಯಾಗ್ತಾ ಇತ್ತು. ರಕ್ಷಣೆ ಕೊಟ್ಟ ಈ ಮರಕ್ಕೆ ನಾವಿಬ್ಬರೂ ಜೀವನ ಪೂರ್ತಿ ಕೃತಜ್ಞರಾಗಿರಬೇಕು ಎಂದು ತನ್ನ ಹೆಂಡತಿಗೆ ಹೇಳುತ್ತೆ. ಪೊಟರೆಯೊಂದರಲ್ಲಿ ವಾಸವಾಗಿದ್ದ ಮೊಲವೊಂದು ಅಂದು ತನ್ನ ಜೀವ ಉಳಿಯಲು ಈ ಮರವೇ ಕಾರಣವೆಂದು ಹೊಗಳುತ್ತೆ. ಆಗ ಅರಳಿ ಮರಕ್ಕೆ ತಾನು ಇಷ್ಟೊಂದು ಪ್ರಾಣಿ ಪಕ್ಷಿಗಳಿಗೆ ಉಪಯೋಗವಾಗುತ್ತಿದ್ದೇನೆಂದು ಅರ್ಥವಾಗುತ್ತೆ. ಅರಳಿ ಮರವು ಆಗ ತನ್ನಲ್ಲಿ ಹೀಗೆಂದುಕೊಳ್ಳುತ್ತೆ, ಇದುವರೆಗೂ ಒಂಟಿಯಾಗಿ ನಿಂತು ಬಿಟ್ಟಿದ್ದೇನೆಂದು ಸಂಕಟ ಪಡ್ತಾ ಇದ್ದೆ ಅಲ್ವಾ? ಈ ಪ್ರಾಣಿ ಪಕ್ಷಿಗಳೆಲ್ಲವೂ ನನ್ನ ಮಕ್ಕಳಿದ್ದ ಹಾಗೆ, ಅವುಗಳಿಗೆ ಸಹಾಯ ಮಾಡಲು ಸಿಕ್ಕಿದ್ದು ದೊಡ್ಡ ಭಾಗ್ಯ ಎಂದುಕೊಂಡು ಅರಳಿ ಮರ ಹೆಮ್ಮೆ ಪಡುತ್ತೆ. ನೀತಿ ಏನಂದ್ರೆ, ನಮ್ಮ ಜೀವನ ಅರಳಿ ಮರದಂತಾಗಬೇಕು. ಸಿಕ್ಕಿದ್ದರಲ್ಲಿ ಸಂತೋಷ ಪಡಬೇಕು, ಅದರಲ್ಲಿ ತೃಪ್ತಿಗೊಂಡು ಆನಂದ ಪಡಬೇಕು. ನಮ್ಮ ಜೀವನವು ಇತರರಿಗೆ ಉಪಯೋಗವಾಗುವಂತಿರಬೇಕು ಹೊರತು ನಮ್ಮಿಂದ ಅಪಕಾರವಾಗುವಂತೆ ನಾವು ಬದುಕಬಾರದು. ಮರದಂತೆ ನಮ್ಮ ಬದುಕಾಗಿರಬೇಕು. ಈ ಕತೆ ನಿಮಗೆ ಇಷ್ಟ ಆದರೆ ಆದಷ್ಟು ಜನಕ್ಕೆ ಶೇರ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.